ಶಬೆ ಮೆಹರಾಜಿನ ನಮಾಜ್. ಶಬೆ ಮೆಹರಾಜಿನಲ್ಲಿ, ಮೆಹರಾಜಿನ ರಾತ್ರಿಯಲ್ಲಿ ಏನು ಮಾಡಬೇಕು, ಎಷ್ಟು ರಕಾತ್ ನಮಾಜ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಬನ್ನಿ ತಿಳಿದುಕೊಳ್ಳೋಣ. ಹಜ್ರತ್ ಅನಸ್ ರದಿಯಲ್ಲಾಹು ಅನ್ಹುರವರಿಂದ ವರದಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ರಜಬ್ ತಿಂಗಳಲ್ಲಿ ಒಂದು ರಾತ್ರಿ ಇದೆ. ಆ ರಾತ್ರಿಯಲ್ಲಿ ಇಬಾದತ್ ಮಾಡುವವರಿಗೆ 100 ವರ್ಷದ ಪುಣ್ಯ ಲಭಿಸುತ್ತದೆ. ಅದು ರಜಬಿನ 27ನೆಯ ರಾತ್ರಿಯಾಗಿದೆ. ಆ ರಾತ್ರಿಯಲ್ಲಿ 12 ರಕಾತ್ ನಮಾಜ್ ಮಾಡಬೇಕು. ಪ್ರತಿಯೊಂದು ರಕಾತಿನಲ್ಲಿ ಸೂರೆ ಫಾತಿಹಾ ಓದಬೇಕು. ನಂತರ ಕುರ್ಆನಿನ ಯಾವುದಾದರೂ ಒಂದು ಸೂರ ಓದಬೇಕು. ಪ್ರತಿ 2 ರಕಾತ್ ನಂತರ ತಶಹುದ್ ಅಂದರೆ ಅತ್ತಹಿಯಾತ್ ಓದಿ, ದುರೂದ್ ಓದಿ ಸಲಾಂ ಹೇಳಬೇಕು. 12 ರಕಾತ್ ನಮಾಜ್ ಮಾಡಿದ ನಂತರ, ಮುಕ್ತಾಯವಾದ ನಂತರ 100 ಸಾರಿ ಮೂರನೇ ಕಲ್ಮ ಸುಬ್ಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್ ಓದಬೇಕು. ಅದಾದ ನಂತರ 100 ಸಾರಿ ಅಸ್ತಗ್ಫಿರುಲ್ಲಾಹ್, 100 ಸಾರಿ ದುರೂದು ಶರೀಫ್ ಓದಿದರೆ ಇಹ ಮತ್ತು ಪರಲೋಕದ ಬಗ್ಗೆ ಯಾವುದೇ ದುಆ ಮಾಡಿ ನಮಾಜದ ನಂತರ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ನಿಮಗೆ ಏನು ಬೇಡಬೇಕೆನ್ನಿಸುತ್ತದೆ ಅದನ್ನು ಬೇಡಿದರೆ ಅಲ್ಲಾಹ ತಬಾರಕ್ ವತಾಲ ಅದನ್ನು ಸ್ವೀಕರಿಸುತ್ತಾನೆ. ಆದರೆ ಯಾವುದೇ ಪಾಪದ ದುವಾವನ್ನು ಬಿಟ್ಟು ನಾವು ಉಳಿದ ದುವಾ ಮಾಡಿದರೆ ಅಲ್ಲಾಹನು ಸ್ವೀಕರಿಸುತ್ತಾನೆ. ನಂತರ ಬೆಳಗ್ಗೆ ನಾವು ಉಪವಾಸವನ್ನು ಇಡಬೇಕು. ಶುಅಬುಲ್ ಈಮಾನ್ ಹದೀಸ್ ನಂಬರ್ 3812. ಪ್ರೀತಿಯ ಸಹೋದರರೇ, ಬನ್ನಿ ಈಗ ಮೆಹರಾಜಿನ ರಾತ್ರಿಯಲ್ಲಿ ಯಾವ ರೀತಿ ನಾವು ನಿಯತ್ ಮಾಡಬೇಕು. ಈಗ ಈ 12 ರಕಾತ್ಗಳಲ್ಲಿ ಎರಡೆರಡು ರಕಾತ್ಗಳನ್ನಾಗಿ ನಾವು ನಮಾಜ್ ನಿರ್ವಹಿಸಬೇಕು. ನಾವು ಎರಡೆರಡು ರಕಾತ್ಗಳನ್ನಾಗಿ ನಿರ್ವಹಿಸಬಹುದು, ನಾಲ್ಕು ನಾಲ್ಕು ರಕಾತ್ಗಳಾಗಿ ಸಹ ನಾವು ನಿರ್ವಹಿಸಬಹುದು. ಈಗ ನಿಯತ್ ಮಾಡಬೇಕು. ನಿಯತ್ತೇನು? 2 ರಕಾತ್ ನಫಲ್ ನಮಾಜ್ ಮಾಡುತ್ತೇನೆ ಅಲ್ಲಾಹನಿಗಾಗಿ, ಮುಖ ನನ್ನ ಕಿಬ್ಲದ ಕಡೆಗೆ ಎಂದೇಳಿ ನಿಯತ್ ಮಾಡಿ 2 ಕೈಗಳನ್ನು ಎತ್ತುತ್ತಾ ಅಲ್ಲಾಹು ಅಕ್ಬರ್ ಹೇಳಬೇಕು. ಅದಾದ ನಂತರ ಸನಾ ಓದಬೇಕು. ಅದಾದ ನಂತರ ತಅವ್ವುಜ್, ಔದು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅದಾದ ನಂತರ ಸೂರತುಲ್ ಫಾತಿಹಾ ಓದಬೇಕು. ಅದಾದ ನಂತರ ಕುರ್ಆನಿನ ಯಾವುದಾದರೂ ಒಂದು ಸೂರವನ್ನು ನಾವು ಓದಬೇಕು. ಅದಾದ ನಂತರ ರುಕು ಮಾಡಬೇಕು, ರುಕುವಿನಿಂದ ಎದ್ದೇಳಬೇಕು. ಅದಾದ ನಂತರ 2 ಸಜದಾಗಳು ಮಾಡಬೇಕು. ಅದಾದ ನಂತರ ಮತ್ತೆ ಎರಡನೇ ರಕಾತಿಗೆ ಎದ್ದು ನಿಲ್ಲಬೇಕು. ಅದಾದ ನಂತರ ಮತ್ತೆ ನಾವು ಸೂರತುಲ್ ಫಾತಿಹಾ ಓದಬೇಕು. ಅದಾದ ನಂತರ ಕುರ್ಆನಿನ ಯಾವುದಾದರೂ ಒಂದು ಸೂರವನ್ನು ನಾವು ಓದಬೇಕು. ಅದಾದ ನಂತರ ರುಕು ಮಾಡಬೇಕು ಮತ್ತು ರುಕುವಿನಿಂದ ಎದ್ದು 2 ಸಜದಾಗಳನ್ನು ಮಾಡಿ ಕಾಯ್ದೆ ಅಖಿರಾದಲ್ಲಿ ಕುಳಿತುಕೊಳ್ಳಬೇಕು. ಈಗ ತಶಹುದ್ ಓದಬೇಕು. ಈಗ ಮತ್ತೆ ದುರೂದ್ ಇಬ್ರಾಹಿಂ ಓದಬೇಕು. ಅದಾದ ನಂತರ ದುಆಯಿ ಮಾಸೂರ ಓದಿ ನಾವು 2 ಕಡೆಗೆ ಸಲಾಂ ತಿರುಗಬೇಕು. ಅದಾದ ನಂತರ ಈಗ 2 ರಕಾತ್ ಕಂಪ್ಲೀಟ್ ಆಗುತ್ತವೆ. ಇದೇ ರೀತಿ ಇನ್ನು 10 ರಕಾತ್ಗಳನ್ನು ನಾವು ಎರಡು ಎರಡು ರಕಾತ್ಗಳನ್ನಾಗಿ ಮಾಡಬೇಕು. ಅದಾದ ನಂತರ ಕೊನೆಯಲ್ಲಿ 12 ರಕಾತು ಮುಗಿದ ನಂತರ ಈಗ ನಾವು 100 ಸಾರಿ ಮೂರನೇ ಕಲ್ಮಾ ಸುವಂ ಕಲಿಮಾ ಸುಬ್ಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್. ಮತ್ತೆ ಅದಾದ ನಂತರ 100 ಸಾರಿ ಅಸ್ತಗ್ಫಿರುಲ್ಲಾಹ್ ಹೇಳಬೇಕು ಮತ್ತು 100 ಸಾರಿ ದುರೂದ್ ಹೇಳಬೇಕು. ದುರೂದ್ ಯಾವುದಾದರೂ ನೀವು ಓದಬಹುದು. ಯಾವುದಾದರೂ ಬಂದಿಲ್ಲ ಅಂದರೆ ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದು ಸಹ ನೀವು ಹೇಳಬಹುದು. ಅದಾದ ನಂತರ ನಾವು ಅಲ್ಲಾಹನಲ್ಲಿ ಪ್ರಾರ್ಥಿಸಬೇಕು, ದುಆ ಮಾಡಬೇಕು. ಇನ್ಶಾ ಅಲ್ಲಾಹ್ ಅಲ್ಲಾಹ್ ತಬಾರಕ್ ವತಾಲ ನಮ್ಮ ದುಆವನ್ನು ಕಬೂಲು ಮಾಡುತ್ತಾನೆ. ಅದಾದ ನಂತರ ರಾತ್ರಿ ಇಬಾದತ್ ಮಾಡಿದ ನಂತರ ನಾವು ಮತ್ತೆ ಬೆಳಿಗ್ಗೆ ಎದ್ದು ನಾವು ಉಪವಾಸವನ್ನು ಆಚರಿಸಬೇಕು. ಹಜರತ್ ಸಲ್ಮಾನ್ ಫಾರಿಸಿ ರದಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ರಜಬಿನಲ್ಲಿ ಒಂದು ರಾತ್ರಿ ಮತ್ತು ಒಂದು ಹಗಲಿದೆ. ಯಾರು ಆ ರಾತ್ರಿಯಲ್ಲಿ ಇಬಾದತ್ ಮತ್ತು ಹಗಲಲ್ಲಿ ಉಪವಾಸ ಇಡುತ್ತಾರೋ ಅವರಿಗೆ 100 ವರ್ಷ ಇಬಾದತ್ ಮತ್ತು 100 ವರ್ಷ ಉಪವಾಸ ಇಡುವ ಪ್ರತಿಫಲ ಸಿಗುತ್ತದೆ. ಪ್ರೀತಿಯ ಸಹೋದರರೇ, ಇನ್ನೊಂದು ಹದೀಸಿನಲ್ಲಿ ಹಜ್ರತ್ ಅನಸ್ ರದಿಯಲ್ಲಾಹು ಅನ್ಹುರವರಿಂದ ವರದಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಸ್ವರ್ಗದಲ್ಲಿ ಒಂದು ನದಿ ಇದೆ, ಅದಕ್ಕೆ ರಜಬ್ ಎಂದು ಹೆಸರಿದೆ. ಅದು ಹಾಲಿಗಿಂತ ಜಾಸ್ತಿ ಬಿಳುಪು ಮತ್ತು ಜೇನಿಗಿಂತ ಜಾಸ್ತಿ ಸಿಹಿ ಇದೆ. ಯಾರಾದರೂ ರಜಬಿನಲ್ಲಿ ಒಂದು ಉಪವಾಸ ಇಟ್ಟರೆ ಅವರಿಗೆ ಆ ನದಿಯಿಂದ ನೀರನ್ನು ಕುಡಿಸಲಾಗುವುದು.